ಇದು ಅವಾಗ ನಮ್ಗೆ ಸ್ವಲ್ಪ ಬಿಸಿ ರಕ್ತ. ಕುಯ್ಕೊಂಡು ಹೋಗ್ತಾ ಇರೋ, ಕುಯ್ಕೊಂಡು ಹೋಗ್ತಾ ಇರೋರೆ. ಇವಾಗ ಆಗಿಲ್ಲ. ಮತ್ತೆ ತೋಟನೆಲ್ಲ ನಾವು ಕನ್ವರ್ಟ್ ಈ ತರ ಮಾಡಿದ್ವಿ. ಸಾಲ್ ಕಡ್ಡಿ ಇತ್ತೆಲ್ಲ ಒಂದಷ್ಟು ಕೊಯ್ಯರೆ ಆಗ ಸ್ವಲ್ಪ ಬಿಸಿ ರಕ್ತ ಇತ್ತು, ಕೊಯ್ತಾ ಇದ್ವಿ. ಈಗ ಆಗೋದಿಲ್ಲ. ನಾವು ಕಾಲ ಚೇಂಜ್ ಆದಾಗ ನಾವು ಚೇಂಜ್ ಆಗ್ಬೇಕಂತ ನಾವು ತೋಟ ಎಲ್ಲ ಕತ್ತರಿಯಲ್ಲಿ ನಿಂತ್ಕೊಂಡು ಕಟ್ಟುವಾಗ ಮಾಡಿದ್ವಿ ಸರ್. ಈಗ ನಮ್ಮ ತಾತನ ಕಾಲದಲ್ಲಿಂದ ಮೇಸಿ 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 ಈಗ ಏನಾಗುತ್ತೆ, ಯಾವ್ದು ಹುಳು ಮೇಸ್ತೀವಿ, ರೇಷ್ಮೆ ಅಂದ್ರೆ ಗೋಲ್ಡು ಗೋಲ್ಡು. ಅದೇ ರೀತಿ ನಮಗೂ ಮೈಂಡ್ ಸೆಟ್. ಅದು ಬೆಳೆ ಆಗ್ತಾ ಇದೆ, ಇದು ಬೆಳೆ ರಿಸ್ಕ್, ಏನಾದ್ರು ಒಂದು ಬೆಳೆ ಕೊಡ್ತೆ, ಅಯ್ಯೋ ಈ ಬೆಳೆ ಬೇಡ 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 ಅನ್ಸ್ತಾ ಇತ್ತು ನಮಗೂ. ಈಗ ನೋಡಿ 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 ಸ್ವಲ್ಪ ಕಷ್ಟ ಆಯ್ತು. ಗೋಲ್ಡ್ ಮೇಸ್ತಾ ಇದೀವಿ, ಮೇಸ್ತಾ ಇಲ್ಲ. ಏನ್ ಹುಳು ಮಾಗಿದ್ರು ಚಂದ್ರಂಗಿ ಎತ್ತಬೇಕು, ಚಂದ್ರಂಗಿ ಇಳಿಸ್ಬೇಕು, ಆ ಆಯೋರ್ ಸಿಗ್ತಾರಲ್ಲ ಅವ್ರನ್ನ, ಲೇಬರ್ಸ್ ಅವ್ರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ನಮ್ ಟ್ಯಾಕ್ಟ್ರಲ್ಲಿ ತಗೊಂಡು ಕಸ ಅವ್ರ ಮನೆ ಹತ್ರ ಹಾಕ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು ಕಸ ಹುಳು ಆಯ್ಲಿಕ್ಕೆ. ಆಗ ನಮ್ದು ಕಸರೆಲ್ಲ ಅಲ್ಲಿ ಹೋಗ್ತಾ ಇತ್ತು, ನಮ್ದು ಗೊಬ್ಬರ ಎಲ್ಲ ಅವ್ರ ಮನೆಗೆ ಹೋಗ್ತಾ ಇತ್ತು, ನಮ್ ತೋಟಕ್ಕೆ ಹೋಗ್ತಾ ಇರಲಿಲ್ಲ ಮೇನ್ ಇದ್ರಾಗೆ. ಅದೊಂದು ಪ್ರಾಬ್ಲಮ್ ಆಗ್ತಾ ಇತ್ತು. ಮತ್ತೆ ಆಯ್ಲಿಕ್ಕೆ ಜನ ಬರ್ತಾ ಇರಲ್ಲ. ನಾವು ಮನೆಯವರು ಹುಳು ಮಾತ್ರ ಸ್ಯಾಂಪಲ್ ಆಯ್ತಂದ್ರೆ ಹಿಟ್ಟು ನೀರು ಬಿಟ್ಟು ಆಯ್ಬೇಕಾಯ್ತು. ಹಿಟ್ಟು ನೀರು ಬೆಳಗ್ಗೆ ಸ್ಯಾಂಪಲ್ ಒಂದ್ ಹುಳ ಆಯ್ತಾ ಅಲ್ಲೇ ಆಯ್ಬೇಕು, ಒಂದ್ ಹುಳ ಆಯ್ತಾ ಅಲ್ಲೇ ಆಯ್ಬೇಕು. ಬೆಳಗ್ಗೆ ಒಂದ್ ವರ್ಷ, ಮಧ್ಯಾಹ್ನ ಒಂದ್ 3 ವರ್ಷ ಆಯ್ಸೊತ್ತ ಮನುಷ್ಯ ಫುಲ್ ಫಿನಿಶ್ ಆಗೋಗ್ತಾ ಇದ್ದ. ಆದ್ರಿಂದ ನಮ್ಗೆ ನೋಡಿ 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 ಸಾಕಾಯ್ತು. ಮತ್ತೆ ಸರ್, ಸತೀಶ್ ಸರ್ ನಮ್ಗೆಲ್ಲ ಗೈಡ್ಲೈನ್ಸ್ ಮಾಡ್ತಾ ಇದ್ವು. ನಾವು ಒಂದ್ ಎರಡು ಬೆಳೆ ಮಾಡಿದ್ವಿ, ಒಂದ್ ಬೆಳೆ ಕೈಸು, ಎರಡು ಬೆಳೆ ಕೈಸಿಟ್ಕೊಂಡ್ವಿ. ಆಗ್ಲಿ ನೋಡೋಣ, ಈ ಸರಿ ಇಂಟ್ರೆಸ್ಟ್ ಮಾಡೋಣ ಅಂದ್ಬಿಟ್ಟು <clears throat> ಮಾಡ್ತಾ ಇದೀವಿ. ಈಗ 5ನೇ ಬೆಳೆ ಇದು. 4 ದಿನದಲ್ಲಿದೆ ಹುಳ, ತುಂಬಾ ಚೆನ್ನಾಗಿದೆ.
ಇನ್ನು ಎಷ್ಟು ದಿನದಲ್ಲಿ ಆಗುತ್ತೆ ಇದು?
ಸರ್, ಇದು ಭಾನುವಾರ ಸ್ವಲ್ಪ ಬೆಳಗ್ಗೆ ಸೊಪ್ಪಿತ್ತಿರೋದು. ಭಾನುವಾರ ಕರೆಕ್ಟ್ ಬೆಳಗ್ಗೆಗೆ ನಾವು ಇದು ಚಂದ್ರಂಗಿ ಸೊಪ್ಪಾಕಿ ಚಂದ್ರಂಗಿ ಬಿಡ್ತೀವಿ. ಹೌದು.
ಒಂದು ನೀವು ಬಿಗಿನಿಂಗ್ ಅಲ್ಲಿ ಎಷ್ಟು ದಿನ ಬೇಕಾಗುತ್ತೆ ನೀವು ಬಟ್ಟೆ ಇಲ್ಲಿ ತಂದು ಚಾಕಿ ತಂದ ಮೇಲೆ?
ಸರ್, ನಾವು ಈಗ ಸೆಕೆಂಡ್ ಮೌಂಟೆಡ್ ತಗೊಂತಾ ಇದೀವಿ, ಥರ್ಡ್ ಮೌಂಟೆಡ್ ತಗೊಂತಾ ಇದೀವಿ. ಥರ್ಡ್ ಮೌಂಟೆಡ್ ಸ್ವಲ್ಪ ಜಾಸ್ತಿ ಈಗ ತಗೊಂತಾ ಇದೀವಿ.
ಎಷ್ಟು ದಿನ ಬೇಕಾಗುತ್ತೆ ಹಣ್ಣಾಗೋದಕ್ಕೆ?
ಹಣ್ಣಾಗೋಕ್ಕೆ ಜರ ಸೊಪ್ಪಿದ್ದಾಗ ನಮಗೆ 14 ಸೊಪ್ಪಿಗೆ ಎಲ್ಲ ಒಂದ್ ತಿಂಡಿ ಕಾಣಿಸುತ್ತೆ. 15 ಸೊಪ್ಪು ಕೊಟ್ಬಿಟ್ಟು ನಾವು ಚಂದ್ರಂಗಿ ಹೊಚ್ಚಿ ಬಿಡ್ತಾ ಇದೀವಿ.
17 ದಿನ ಹುಳ ಚಂದ್ರಿಕೆ ಆಗ್ತದೆ.
ಇದು ಸ್ವಲ್ಪ
ಈಗ ಥರ್ಡ್ ಮೌಲ್ಡ್ ಕೊಡ್ತಾ ಇದೀವಿ.
ಕರ್ಡ್ ಮಾಡಿ ಕೊಡ್ತಾ ಇದ್ದಾರೆ.
ಕರೆಕ್ಟಾಗಿ ಅವರ ಸರ್ ಕೆಲಸ ಮಾಡೋದು 10 ದಿನ ಸರ್.
ಹೌದು ಸರ್, ಅದೊಂದು ನಮ್ಗೆ ಭಾರಿ ಅನುಕೂಲ. ಥರ್ಡ್ ಮೌಂಟೆಡ್ ಇದು. ಈಗ ಪಕ್ಕದೂರವರು ಇದು ನೋಡಿ ತಗೊಂಡೋಗ್ತಾ ಇದ್ದಾರೆ. ನಾವು ಒಂದ್ಸರಿ ಮಾಡ್ಕೊಂತೀವಿ ಅಂತ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಪಕ್ಕದೂರು ನಮ್ಮೂರಲ್ಲಿ ಮಾಡ್ತಾರೆ, ಒಂದು 10-20 ಜನ ಮಾಡ್ತಾರೆ, ಪಕ್ಕದೂರಲ್ಲೂ ಮಾಡ್ತಾ ಇದ್ದಾರೆ. ಈಗ ಒಂದು ಹಳ್ಳಿಯಲ್ಲಿ ಕೊಟ್ಟಿರೋದ್ರಿಂದ ಹಳ್ಳಿ ಹಳ್ಳಿಯಲ್ಲ ನೋಡ್ಕೊಂಡು ನೋಡ್ಕೊಂಡು ಇದು ಬಳಸ್ಕೊಂತಾ ಇದ್ದಾರೆ. ರೇಷ್ಮೆ ಕಡ್ಡಿ ಸರ್, ಇದು ಬಂದು ಚಿತ್ರದುರ್ಗದಿಂದ.
ಎಲ್ಲಿಂದ ತಂದ್ರಿ ಇವನ್ನ? ಎಲ್ಲಿಂದ ತಂದ್ರಿ? ಇದು ಡೀಸೆಲ್.
ಹೌದು ಸರ್, ಡೀಸೆಲ್ ಇದು. ಚಾಪ್ ಚಾಪ್ ಸರ್, ಕಂಬಳಿ ಕಡ್ಡಿ ಇಷ್ಟು ದಪ್ಪ ಇರೋದನ್ನೆಲ್ಲ ನಮ್ಗೆ ಇಷ್ಟು ದಪ್ಪ ಇದೆ ಕಡ್ಡಿ. ಇದು ಹಾಫ್ ಇಂಚ್ ಆಗಿ ಪುಡಿ ಮಾಡುತ್ತೆ, ಹಾಫ್ ಇಂಚ್ ಆಗಿ ಪುಡಿ ಮಾಡುತ್ತೆ.
ಪುಡಿ.
ಈಗ ಹಸಿ ಇದ್ದಾಗ ಮಾಡಿದಾಗ ಏನಾಗುತ್ತೆ, ಮಾಯ್ಶ್ಚರ್ ಇರುತ್ತಲ್ಲ, ಮತ್ತೆ ಇದ್ರ ಜೊತೆಲಿ ಪಿಚ್ಕೆ ಕುರಿ ಗೊಬ್ಬರ ಎಲ್ಲ ಹಾಕಿ ಲೇಯರ್ ಲೇಯರ್ ಹಾಕಿ ಮತ್ತೆ ಅದಕ್ಕೆ ಜೀವಾಮೃತ ಮಾಡಿ ಹಾಕಿ, ಈಗ ಅದು ಮಾಡಿದ್ದೆ ಒಂದು ಸ್ವಲ್ಪ ಜೀವಾಮೃತ ಮಾಡಿ ಎಲ್ಲ ಲೇಯರ್ ಲೇಯರ್, ಈಗ ಅರ್ಧ ಅಡಿ ಅದು ಅರ್ಧ ಅಡಿ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಮತ್ತೆ ಜೀವಾಮೃತ ಮಾಡಿ ಮಾಡಿ ಅದರಲ್ಲಿ ಸ್ಪ್ರಿಂಕ್ಲರ್ ಮಾಡಿಬಿಡ್ತೀವಿ ನಾವು. ಮತ್ತೆ ಅದು ತೇವಾಂಶ ಕಾಪಾಡಿದಾಗ ಮಿನಿಮಮ್ ಅಂದ್ರೆ ನಮಗೆ 45 ಡೇಸ್ 60 ಡೇಸ್ ಒಳಗಡೆ ಫುಲ್ಲು ಧೂಳಾಗ್ಬಿಡುತ್ತೆ ಗೊಬ್ಬರ ಇದು. ಒಂದು 200 ಚಂದ್ರಂಗಿ ಬೇಕಾಗುತ್ತೆ ಸರ್.
ಅಲ್ಲ, ಇದನ್ನ ಎಷ್ಟು ಸಲ ಬಳಸ್ಬೋದು ನೀವು ಅಂತ?
ಇದು ಬಳಸ್ಬೋದಂದ್ರೆ ನಮ್ಗೆ ಹೆಚ್ಚು ಕಮ್ಮಿ ಈಗ ನಾವು 2 ವರ್ಷ ಆಗಿದೆ ಇದು ತಗೊಂಬಂದು, 2 ವರ್ಷದಿಂದ ಬಳಸ್ತಾ ಇದೆ. ಅವ್ರು ಹೇಗೆ ಕೊಟ್ಟಿದಾರೋ ಹಾಗೆ ಇದೆ, 2 ವರ್ಷದಿಂದ ಬಳಸ್ತಾ ಇದೀವಿ, ಏನು ತೊಂದರೆ ಆಗಿಲ್ಲ. ಇನ್ನು ನನ್ನ ಪ್ರಕಾರ ಇನ್ನೂ ಒಂದು 8 ವರ್ಷವರೆಗೂ ಬಳಸ್ಬೋದು ಸರ್ ಇದು. 8-10 ವರ್ಷದವರೆಗೂ ಇದ್ರದ್ದು ಕ್ವಾಲಿಟಿ ಏನಾಗೋದಿಲ್ಲ.
ನಮಸ್ಕಾರ, ಸುಮನ್ ಕುಮಾರ್ ಅವರೇ, ದೊಡ್ಡರಳಗೆರೆ ಗ್ರಾಮ. ನಾವು KVKಯಿಂದ ಅದೇ ರೀತಿ ರೇಷ್ಮೆ ಇಲಾಖೆಯಿಂದ ಬಂದಿದ್ದೀವಿ. ಅಂತರ ಯಾಕೆ ಜಾಸ್ತಿ ಕೊಟ್ಟಿದ್ದೀರಾ?
ಅಂತರ ಕಳೆ ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ.
ಪ್ಲಸ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸೊಪ್ಪು, ಕ್ವಾಲಿಟಿ ಚೆನ್ನಾಗಿ.
ಗಿಡದಿಂದ ಗಿಡಕ್ಕೆ ಏನು ಅಂತರ ಇದೆ?
2 ಅಡಿ ಇದೆ ಸರ್.
2 ಅಡಿನಾ?
ಹಾಂ ಸರ್.
ಮತ್ತೆ ಇಲ್ಲಿ ತನಕ ಏನೇನು ರೋಗ ಕೀಟ ಬಂದಿದೆ ನಿಮ್ಮ ತೋಟಕ್ಕೆ?
ಸರ್ ಟ್ರಿಪ್ಸ್ ಬಿಟ್ಟರೆ ಇನ್ನೂ ಏನಿಲ್ಲ ಸರ್.
ಅಲ್ಲ, ಹಳೆ ಪದ್ಧತಿಗೂ ಈ ಪದ್ಧತಿಗೂ ಏನು ವ್ಯತ್ಯಾಸ? ಹಳೆ ಪದ್ಧತಿ ಮಾಡಿದ್ರೆ ಏನು ಅನುಕೂಲ ಅಥವಾ ಅನನುಕೂಲ? ಈ ಪದ್ಧತಿಗೆ ಏನು ಅನುಕೂಲ, ಸ್ವಲ್ಪ ಏನಾರ ಅನನುಕೂಲ ಇದೆಯಾ? ಈ ಹ್ಮ್
ಸರ್ ಅನುಕೂಲ ಇದೆ ಸರ್. ಹಳೆ ಪತ್ತು ಅಂದರೆ ಮುಂಚೆ ಎಲ್ಲ ನೀವು ಕುತ್ಕೊಂಡು ಕೊಯ್ತಾ ಇದ್ವಿ, ಮೊಣಕಾಲು ನೋವು ಬರೋದು ಕಷ್ಟ ಇತ್ತು.
ಹ್ಮ್ ಹ್ಮ್
ಈಗ ನಿಂತ್ಕೊಂಡೆ ಎತ್ತುಗಳಿಂದ ಒಡೆ ಉಳ್ತಾ ಇದ್ವಿ ಮುಂಚೆ, ಈಗ ಎತ್ತುಗಳಿಲ್ಲ.
ಟ್ರ್ಯಾಕ್ಟರ್ ಎಲ್ಲ.
ಟ್ರ್ಯಾಕ್ಟ್ರು ಆರಾಮಾಗಿ 8 ಅಡಿ ದೊಡ್ಡ ಗಾಡಿನೇ ಓಡಾಡುತ್ತೆ ಸರ್, ತೊಂದರೆ ಇಲ್ಲ. ಓಡಿಸ್ಬಿಟ್ಟು ತಿರ್ಗಿ ರೋಟ್ರಿ ಹೊಡೆದ್ರೆ ಏನು ಸಮಸ್ಯೆ ಇಲ್ಲ ಸರ್.
ಸೊ ಕಳೆ ನಿರ್ವಹಣೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಈ ಅಗಲ ಮಾಡಿರೋದ್ರಿಂದ, 8 ಅಡಿ ಇರೋದ್ರಿಂದ.
8 ಅಡಿ ಸಮಸ್ಯೆ ಚೆನ್ನಾಗಿ ಬರುತ್ತೆ ಸರ್.
ಸೊ ಇಳುವರಿ ಹೆಂಗೆ?
ಒಂದ್ ಎಕರೆಯಲ್ಲಿ ಅದರಲ್ಲಿ ನೆಲಗಡ್ಡಿ ಮಾಡ್ತಿದ್ರಲ್ಲ, ಅದಕ್ಕೂ ಇದಕ್ಕೂ ಅದ್ರಲ್ಲಾದ್ರೆ ಎಷ್ಟು ಎಕರೆಗೆ ಸಮಾನ ಇದು ಒಂದ್ ಎಕರೆ?
ಎಷ್ಟು?
ಸರ್ ಅದು 2 ಎಕರೆಗೆ ಸಮಾನ ಆಗುತ್ತೆ.
ಮೂರು ಸೊಪ್ಪು ಪ್ಲಸ್ ಇಲ್ಲಿ ನಾವು ಇದರಲ್ಲಿ 4 ಸೋಲ್ ಬರುತ್ತಲ್ಲ ಸರ್, 4 ಸೋಲ್ ಗೊಬ್ಬರ ನೀರು ಒಂದೇ ಸೋಲ್ ಕೊಟ್ಟರೆ ಅದಲ್ಲೇ ಬರುತ್ತೆ ಸರ್.
ಇದರಲ್ಲೇ ಬಂದ್ಬಿಡುತ್ತೆ.
ಬರುತ್ತೆ ಸರ್.
ಕೀಟಗಳು ಕಡಿಮೆ ಆಗಿದೆ ಇಲ್ಲ?
ಕಡಿಮೆ ಸರ್.
ಮತ್ತೆ ಗಾಳಿ ಚೆನ್ನಾಗಿ ಆಡ್ತದೆ,
ಚೆನ್ನಾಗಿ ಆಡ್ತದೆ ಸರ್.
ಹಣ್ಣೆಲೆ ಆಗುತ್ತಾ?
ಹಣ್ಣೆಳೆ ಕಡಿಮೆ, ಮತ್ತೆ ಕಟ್ ಮಾಡೋಕೊಳ್ಳೋದಕ್ಕೆ ಈಸಿ.
ಇಲ್ಲ ಸರ್, ಇನ್ನೇನಿಲ್ಲ. ನೀರೇನೋ ಒಂದು ಸ್ವಲ್ಪ ಇದಾದರೆ ಏನು ಈ ಸರ್ ಎಲ್ಲರೂ ಇದೇ ಥರ ಮಾಡ್ಕೊಂಡ್ರೆ.
ಇದೇ ಥರ ಅಂದರೆ ಏನು
ಅಂದ್ರೆ ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಕೊಡ್ಬೇಕು? ಮೊದಲೇ 8 ಅಡಿ.
8 ಅಡಿ ಸರ್, 8 ಅಡಿ.
ಹಾ,
ಇಲ್ಲ ಸ್ವಲ್ಪ ಜಮೀನು ಕಡಿಮೆ ಇದ್ರೆ 6 ಅಡಿ ಕೊಟ್ಟರು ನಡೀತೈತೆ.
ಓಕೆ. ಗಿಡದಿಂದ ಗಿಡಕ್ಕೆ ಸೊ ಕಳೆ ನಿರ್ವಹಣೆ,
2 ಅಡಿ ಇರಬೇಕು ಸರ್. ಹೌದು ಸರ್,
ಪೋಷಕಾಂಶಗಳ ನಿರ್ವಹಣೆ ಮತ್ತೆ ಕೆಲಸ ಬೇರೆ
ಪೋಷಕಾಂಶಗಳ ನಿರ್ವಹಣೆ, ಕೆಲಸ ಅಥವಾ ತೋಟದಲ್ಲಿರ್ತಕ್ಕಂಥ ಕಳೆ ಈ ತರ ನಿರ್ವಹಣೆಗೂ ಕೂಡ ಅನುಕೂಲ ಆಗತ್ತೆ ಅಂತ ನಿಮ್ಮ ಒಂದು ಅನುಭವ.
ಹೌದು ಸರ್, ಅನುಕೂಲ ಆಗುತ್ತೆ. ಹೌದು ಸರ್.
ಕೆಲಸಗಳು ಜಾಸ್ತಿ ಮಾಡ್ತಾರೆ, ಕೆಲಸ ಕಡಿಮೆ ಮಾಡ್ಕೊಂಡು ಇಳುವರಿ ಜಾಸ್ತಿ ಮಾಡ್ಕೊಳೋ ಕಡೆ ನಾವು ಗಮನ ಹರಿಸ್ಬೇಕು. ಯಾಕೆಂದ್ರೆ ರೇಟುಗಳು ನಮ್ಮ ಕೈಲಿಲ್ಲ. ಇಳುವರಿನ ಜಾಸ್ತಿ ತಗೊಂಡು ನಮ್ಮ ಆರ್ಥಿಕತೆನ ಜಾಸ್ತಿ ಮಾಡ್ಕೋಬೇಕು. ಅದರಲ್ಲಿ ಈಗ ಅಂತರ ಕೊಡೋದು ಒಂದು ವಿಧಾನ. ಈಗ ಯಾರು ಅಂತರ ಜಾಸ್ತಿ ಕೊಟ್ಟು ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಮಾರ್ಕೆಟಲ್ಲೂ ಅಷ್ಟೇ ಒಳ್ಳೆ ರೇಟ್ಗಳು ಸಿಗ್ತಿರುತ್ತೆ. ರೈತರಿಗೆ ಇರ್ಬೋದು, ರೀಲರ್ಸ್ಗೆ ಇರ್ಬೋದು, ಅಥವಾ ಕೊನೆಗೆ ಟ್ವಿಸ್ಟರ್ಸ್ ವೀವರ್ಸ್ಗೆ ಇರ್ಬೋದು, ಅನುಕೂಲ ಆಗಬೇಕು ಅಂತಂದ್ರೆ ಅಂತರ ಜಾಸ್ತಿ ಕೊಡಬೇಕು. ಗೊಬ್ಬರ ಇರ್ಬೋದು, ನೀರಿನ ನಿರ್ವಹಣೆ ಇರ್ಬೋದು, ಅದರ ವೆಚ್ಚ ಇರ್ಬೋದು, ಎಲ್ಲದೂ ಕಡಿಮೆ ಆಗುತ್ತೆ. ಸೊ ಆದಷ್ಟು 9x3 ಅಥವಾ 9x2 ಅಥವಾ 8x3 8x2 ಈ ಸ್ಪೇಸಿಂಗ್ ಹೋದರೆ ಭಾಳ ಒಳ್ಳೆಯದು.
ನಾವು ರಸ ಹೀರ್ತಕ್ಕಂಥ ಕೀಟನ ಹತೋಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಮೊದಲನೇ ಹಂತವಾಗಿ ನಾವು ಪೋಷಣನ್ನು 7 ml 1 litre ನೀರಿಗೆ ನಾವು ಅದು ಮೈಕ್ರೋ ನ್ಯೂಟ್ರಿಯೆಂಟು ಗಿಡಕ್ಕೆ ಚೆನ್ನಾಗಿ ಶಕ್ತಿ ಕೊಟ್ಟು ಎಲೆನೂ ಕೂಡ ಬಲಿಷ್ಠವಾಗಿರೋದ್ರಿಂದನ ರಸ ಇರೋ ಕೀಟಗಳ ಹಾವಳಿನೂ ಕೂಡ ಕಡಿಮೆ ಆಗುತ್ತೆ. ಕ್ಲೋರೋಫೆನ್ಫೈರ್ ಅಂತ ಹೇಳಿ 1.5 ml 1 litre ನೀರಿಗೆ ನಾವು ಬೆರೆಸಿ ಕೂಡ ಹೊಡೆದ್ರೆ ರಸ ಇರೋ ಕೀಟನ ನಾವು ಹತೋಟಿನೂ ಕೂಡ ಮಾಡ್ಬೋದು. ಲೀಫ್ ರೋಲರು ಕೂಡ ಕ್ಲೋರೋಫೆನ್ಫೈರ್ ಹೊಡೆದ್ರೆ ಅದು ಕೂಡ ಹತೋಟಿ ಆಗುತ್ತೆ.
ಎಕ್ಸ್ಪ್ಲೇನ್ ಕರೋ.
ನೀವು ಕಟಿಂಗ್ ಮಾಡ್ತಾ ಇರ್ತಾರೆ, ಇನ್ನೂ 10 ದಿನ ಸೊಪ್ಪು ಕಟ್ ಮಾಡ್ತೀರಲ್ವಾ?
ಇದು ರೀಫ್ಲೋರಲ್ ಅಲ್ವಾ? ಹಾ, ಹೌದು, ಎಲೆ ಮಡಚುವ ಹುಳ.
ಸೊಪ್ಪು 10 ದಿನದ ದಾರ ಸೊಪ್ಪು ಬರಲಿ 10 ದಿನಕ್ಕೆ 10 ದಿನ ಇವತ್ತು.